ಭಾರತ ಕಮ್ಯುನಿಸ್ಟ್ ಪಕ್ಷ ಈ ದೇಶದಲ್ಲಿರ್ತಕ್ಕಂಥ ಬಡವ, ಕಾರ್ಮಿಕ, ರೈತ ಹಾಗೆ ಕೂಲಿ ಕಾರ್ಮಿಕರ ಪರವಾಗಿ ಸತತವಾಗಿ 100 ವರ್ಷಗಳ ಕಾಲ ಈ ದೇಶವನ್ನ ಕಾಪಾಡ್ಕೊಂಡು ಬಂದಿದೆ ಅಂತಂದ್ರೆ ಅದು ಭಾರತ ಕಮ್ಯುನಿಸ್ಟ್ ಪಕ್ಷ ಮಾತ್ರ ಅನ್ನತಕ್ಕಂಥ ನೀವು ಅರ್ಥ ಮಾಡ್ಕೊಬೇಕು. ಯಾಕೆ ಇದನ್ನ ಹೇಳ್ತೀನಿ ಅಂತಂದ್ರೆ, ಸಾಕಷ್ಟು ಜನ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಇವತ್ತು ಈ ಜಿಲ್ಲೆಯಲ್ಲಿ ಈಗ ಕಳೆದ ಒಂದು 2-3 ತಿಂಗಳಿಂದ, ಒಂದು ತಿಂಗಳಿಂದ ಕಾರ್ಯಕ್ರಮ ನಡೀತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ. ತಾವೆಲ್ಲರೂ ನೋಡಿರ್ಬೋದು, ಬಿಜೆಪಿ ಅನ್ನತಕ್ಕಂಥ ಪಕ್ಷ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಏನು ದಲಿತರು ಮತ್ತು ಮಹಿಳೆಯರು, ದಲಿತರಿಗೂ ದತ್ತ ಜಯಂತಿಗೂ ಏನ್ ಸಂಬಂಧ ಅನ್ನತಕ್ಕಂಥ ನನಗೆ ಅರ್ಥ ಆಗಿಲ್ಲ. ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ದಲಿತರು ದತ್ತ ಜಯಂತಿನೂ ದಲಿತರಿಗೂ ಏನ್ ಸಂಬಂಧ ಅನ್ನತಕ್ಕಂಥನ್ನ ದಲಿತ ಸಂಘಟನೆ ಮುಖಂಡರುಗಳು ಇವತ್ತು ಅವ್ರನ್ನ ಕೇಳಬೇಕಾಗಿದೆ. ಯಾಕಂದ್ರೆ ಇವತ್ತು ನಮ್ಮ ಹೆಣ್ಣು ಮಕ್ಕಳ ಕರ್ಕೊಂಡು ಹೋಗಿ ಇವತ್ತು ಅನಸೂಯ ಜಯಂತಿ ಅಂತಕ್ಕಂಥ ಹೆಸರು ಕೊಟ್ಟು ಇವತ್ತು ಇರ್ತಕ್ಕಂಥ ಎಲ್ಲಾ ಬಡ ಹೆಣ್ಣು ಮಕ್ಕಳನ್ನ ಕರ್ಕೊಂಡು ಇವತ್ತು ಬಾಬಾ ಬುಡನ್ಗಿರಿಗೆ ಹೋಗ್ತಾರಂತಂದ್ರೆ ನಾವು ಅರ್ಥ ಮಾಡ್ಕೊಬೇಕಾಗಿದೆ. ನಮ್ಮ ಮಾನಸಿಕ ಚಿಂತೆನ ನಾವೆಲ್ಲ ಒಂದ್ ಕಡೆ ಮರಿತಾ ಇದೀವಿ ಅನ್ನತಕ್ಕಂಥ ನಾವು ಯೋಚನೆ ಮಾಡಬೇಕಾಗಿ ಸ್ನೇಹಿತರೆ. ಇವತ್ತು ಅಂತ ಹೆಣ್ಣು ಮಕ್ಕಳಲ್ಲಿ ತಿಳುವಳಿಕೆ ಇಲ್ದಿರ್ತಕ್ಕಂಥ ವಿಚಾರ ಇದ್ರು ಸಹ ಅವ್ರ ಧಾರ್ಮಿಕ ವಿಚಾರಗಳನ್ನ ತಂದು ಇವತ್ತು ಅಂತ ಹೆಣ್ಣು ಮಕ್ಕಳನ್ನ ತಗೊಂಡೋಗಿ ಇವತ್ತು ಬಾಬಾ ಬುಡನ್ಗಿರಿ ಕರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಈ ಮೂಡಿಗೆರೆ ಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಯುವ ಜನರಿಗೆ ಒಂದು ಪ್ರಶ್ನೆ ಮಾಡ್ತಾ ಇದ್ದೀನಿ, ದತ್ತ ಜಯಂತಿಗೂ ನಿಮಗೆ ಏನ್ ಸಂಬಂಧ ಇದೆ? ತಾವ್ ಯಾಕೆ ಇವತ್ತು ಧಾರ್ಮಿಕ ವಿಚಾರವನ್ನ ತಮಗೆ ಬಿತ್ತಿ ಇವತ್ತು ಕೋಮು ಭಾವನೆಗಳನ್ನ ಕೇಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ? ನೀವು ಅದಕ್ಕೆ ಬಲಿ ಆಗ್ತಾ ಇದ್ರಿ. ದಯಮಾಡಿ ನೀವು ಅರ್ಥ ಮಾಡ್ಕೊಬೇಕು, ಕೋಮುವಾದ ಎಲ್ಲಿ ಬಿತ್ತಾರೋ ಅದರಿಂದ ನೀವು ಹೊರಗಿರ್ತಕ್ಕಂಥ ಕೆಲಸ ಮಾಡಿದ್ರೆ ಮಾತ್ರ ಈ ಜಿಲ್ಲೆಯ, ಈ ದೇಶವನ್ನು ಕಾಪಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಮುಖ್ಯವಾಗಿ ಇವತ್ತು ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮುಸಲ್ಮಾನರು ಇವತ್ತು ನಾವು ಪ್ರಶ್ನೆ ಮಾಡ್ತಾ ಇದೀವಿ, ನಮ್ಗೆ ಹಕ್ಕಿದೆ ಕೇಳಲಿಕ್ಕೆ. ಈ ಜಿಲ್ಲೆಯಲ್ಲಿರ್ತಕ್ಕಂಥ ಕ್ರಿಶ್ಚಿಯನ್ರಿಗೆ ಇವತ್ತು ಪ್ರಶ್ನೆ ಮಾಡಕ್ಕೆ ನಮ್ಗೆ ಹಕ್ಕಿದೆ. ಇವತ್ತೇನಾದ್ರು ದೇಶದಲ್ಲಿ ನೀವು ಸುಖವಾಗಿದ್ದೀರಿ ಅಂತಂದ್ರೆ ಅದಕ್ಕೆ ರಕ್ಷಣೆ ಮಾಡ್ತಕ್ಕಂಥದ್ದು ಮೊದಲ ಏಕೈಕ ಪಕ್ಷ ಅಂತಂದ್ರೆ ಅದು ಭಾರತ ಕಮ್ಯುನಿಸ್ಟ್ ಪಕ್ಷ ಅಂತಕ್ಕಂಥ ಅರ್ಥ ಮಾಡ್ಕೊಂಡ್ ಸ್ನೇಹಿತರೆ. ನಾವು ಹೆಮ್ಮೆಯಿಂದ ಹೇಳ್ಕೊಂತ ಇದೀವಿ, ಈ ದೇಶವನ್ನ ಅಲ್ಪಸಂಖ್ಯಾತನ ರಕ್ಷಣೆ ಮಾಡಬೇಕು, ಅಲ್ಪಸಂಖ್ಯಾತರಿಗೆ ಬರ್ತಕ್ಕಂಥ ಸವಲತ್ತನ್ನು ಕೊಡಬೇಕು, ಇವತ್ತು ಎಲ್ಲಾ ಮೂಲಭೂತ ಸೌಕರ್ಯವನ್ನು ಕೊಡಬೇಕು ಅನ್ನತಕ್ಕಂಥದ್ರಲ್ಲಿ ಮುಂಚೂಣಿಯಲ್ಲಿ ಇರ್ತಕ್ಕಂಥವ್ರು ಭಾರತ ಕಮ್ಯುನಿಸ್ಟ್ ಪಕ್ಷ. ಹಾಗಾಗಿ ಸ್ನೇಹಿತರೆ, ನೀವು ಏನಾರ ಈ ವಿಚಾರಗಳನ್ನ ಇನ್ನೂ ನಮ್ಮ ಮುಂದೆ ಸಾಕಷ್ಟು ಸವಾಲುಗಳಿದೆ, ಸಾಕಷ್ಟು ಸವಾಲುಗಳಿದೆ. ಇದೇ ಈ ನರೇಂದ್ರ ಮೋದಿ ಸರ್ಕಾರ ಇವತ್ತು ಈ ದೇಶದಲ್ಲಿ ಇದ್ರೆ ನಮ್ಮನ್ನು ಖಂಡಿತವಾಗ್ಲೂ ಒಂದಲ್ಲ ಒಂದಿನ ಬೀದಿಗೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನಾವು ನೋಡಿರ್ಬೋದು, ಇವತ್ತು ಒಂದು ಇಂಚಷ್ಟು ಜಾಗ ಇಲ್ಲ. ಇವತ್ತು ಸಣ್ಣ ಪುಟ್ಟ ಇಲ್ಲೇ ಅವರು ಮುತ್ತಾತ ಕಾಲದಿಂದ ಬದುಕ್ತಕ್ಕಂಥವ್ರು ಇವತ್ತು ಎಲ್ಲರೂ ಜಮೀನ್ ಮಾಡ್ಕೊಂಡು ಬದುಕ್ತೀವಿ ಅಂತಂದ್ರೆ 1 ಎಕರೆ 2 ಎಕರೆ ಜಾಗ ಇಲ್ಲ.
ಏನಾಗಿದೆ ಇವತ್ತು? ಮಲ್ಟಿನ್ಯಾಷನಲ್ ಕಂಪನಿಗಳಿಗೆ ನೀ ಬಾ, ನಿನಗೆ ಜಾಗ ಕೊಡ್ತೀವಿ ಅಂತಕ್ಕಂಥದ್ದು ನರೇಂದ್ರ ಮೋದಿ ಸರ್ಕಾರ ಮಾಡ್ತಾ ಇದೆ. ಈ ದೇಶದಲ್ಲಿ ಇರ್ತಕ್ಕಂಥ ಬಡ ರೈತ ಕಾರ್ಮಿಕರ ಪರವಾಗಿ ಇವತ್ತು ಚಿಂತೆ ಮಾಡ್ತಾ ಇಲ್ಲ. ಇವತ್ತು ರೈತರಿಗೆ ಗೊಬ್ಬರ ಬೆಲೆ ಹೆಚ್ಚಾಗ್ತಾ ಇದೆ, ಸಬ್ಸಿಡಿ ದರದಲ್ಲಿ ಕೊಡಿ ಅಂತ ಭಾರತ ಕಮ್ಯುನಿಸ್ಟ್ ಪಕ್ಷ ಇಡೀ ದೇಶದಲ್ಲಿ ಹೋರಾಟ ಮಾಡ್ತಾ ಇದ್ರು ಕೂಡ ನರೇಂದ್ರ ಮೋದಿ ಮಾಡ್ತಕ್ಕಂಥದ್ದು ಇವತ್ತು ಮಲ್ಟಿನ್ಯಾಷನಲ್ ಕಂಪನಿ ಪರ ನಿಂತಿದ್ದಾರೆ. ಹಂಗಾಗಿ ದಯಮಾಡಿ ಈ ದೇಶ ಎಲ್ಲೋ ಒಂದ್ ಕಡೆ ದಿಕ್ಕಿನಲ್ಲಿ ಹೋಗ್ತಾ ಇದೆ. ತಮ್ಮ ಎಲ್ಲರಿಗೂ ಜವಾಬ್ದಾರಿ ಇದೆ. ಈ ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲೆ ಇದೆ ಅಂತಕ್ಕಂಥದ್ದನ್ನ ನೀವು ಅರ್ಥೈಸ್ಕೋಬೇಕು. ಈಗಿರ್ತಕ್ಕಂಥ ಎಲ್ಲ ಯುವ ಜನರು ಒಗ್ಗಟ್ಟಿನಿಂದ ಭಾರತ ಕಮ್ಯುನಿಸ್ಟ್ ಪಕ್ಷದ ಪರವಾಗಿ ನಿಂತು ನಾವೆಲ್ಲರೂ ಕೂಡ, ಹಲವಾರು ಪಕ್ಷಗಳಿದೆ, ಹಲವಾರು <clears throat> ಜಾತ್ಯತೀತ ಪಕ್ಷಗಳಿವೆ, ಹಲವಾರು ದಲಿತ ಸಂಘಟನೆಗಳಿದೆ. ಇವರೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಒಟ್ಟೊಟ್ಟಾಗಿ ಹೋರಾಟ ಮಾಡಿ ಇಂಥ ನರೇಂದ್ರ ಮೋದಿ ಸರ್ಕಾರವನ್ನ ಕಿತ್ತು ಒಗಿತಕ್ಕಂಥ ಕೆಲಸವನ್ನು ಮಾಡಿದ್ರೆ ಮಾತ್ರ ಈ ದೇಶ ಉದ್ಧಾರ ಆಗುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ಅದಕ್ಕೆ ಪಣ ತೊಡಬೇಕು ಅಂತ ಹೇಳಿ ಈ ಕಾರ್ಯಕ್ರಮವನ್ನ ಬಹಳ ಯಶಸ್ವಿಯಾಗಿ ನಡೆಸಿದ್ದೀರಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಇಂಕ್ಲಾಬ್ ಜಿಂದಾಬಾದ್.